ಇವಾಗ ಹೊಸ ಅಧ್ಯಾಯ ಅಂತ ಏನಾಗಿದೆ ಅಂದ್ರೆ, ನೀವು ಹ್ಯಾಪಿ ಅಂತ ಬಂದಾಗ ಇವ್ರು ಆಕ್ಚುಲಿ ನೀವು ಹೇಳಿದ್ರಿ ಲಾಸ್ಟ್ ಇಯರ್ ತುಂಬಾ ಕ್ಲಾಸ್ ತಗೊಂಡೆ ಅಂತ ಮೇಡಮ್ ಹೇಳಿದ್ರು. ಆಕ್ಚುಲಿ ಲಾಸ್ಟ್ ಇಯರ್ ನಾನು ಜಾಸ್ತಿ ಕ್ಲಾಸ್ ತಗೊಂಡಿಲ್ಲ ಯಾರಿಗೂ. ತುಕಾಲಿಗೆ ಮಾತ್ರ ಒಂದ್ ಸ್ವಲ್ಪ ಮಾತಾಡಿದ್ದೆ, ಬಿಟ್ರೆ ಯಾರಿಗೂ ಇಲ್ಲ ಅಂತ ನನ್ನ ಪ್ರಕಾರ. ಒಂದ್ಸತಿ ಅವ್ರು ಯಾರು ರೆಡಿ ಇಲ್ಲ ಅಂದಾಗ ಒಂಚೂರು ಬಂದಿತ್ತು. But no, actually no, last year a very happy season. Not ಪ್ರತಿ ಸೀಸನ್ ಹಾಗೆ ಇರಲ್ಲ ಅನ್ನೋದಕ್ಕೆ ಇದು ಹೊಸ ಅಧ್ಯಾಯ. ಈಗ ಯಾವಾಗ ನೀವು ಸ್ವರ್ಗ ನರಕ ಅಂತ ಫಸ್ಟಿಂದಾನೇ ಸ್ಟಾರ್ಟ್ ಮಾಡಿದ್ರು, ಪ್ಲೀಸ್ ಅಲ್ಲಿ don't expect ice cream and sweets happening there. ಅಲ್ಲಿ ಆ ಕಡೆ ಈ ಕಡೆ ತುಂಬಾ ಇರುತ್ತೆ, ಕಾಂಪಿಟೇಷನ್ ಚಾಲೆಂಜಸ್ ಜಾಸ್ತಿ ಇರುತ್ತೆ. ನಿಮಗೆ ಹೊರಗಡೆ ಕಳ್ಸೋದಕ್ಕೆ ಜಾಸ್ತಿ ಜನ ನಿಂತಿರ್ತಾರೆ, ಗೆಲುವು ನಿಮಗೆ ಬಹಳ ದೂರ ಅನ್ಸುತ್ತೆ, ಕಷ್ಟಗಳು ಜಾಸ್ತಿ ಇರ್ತವೆ. But I think the way law first two to three weeks ಒಳಗಡೆ I think any good contestant can have a good foundation within the first three weeks. ಅಲ್ಲೇ ಗೊತ್ತಾಗುತ್ತೆ ಇಫ್ ಇದನ್ನ ಟಾಲರೇಟ್ ಮಾಡಿ they can sustain themselves, they will go long way.
Prashanth sir, ಇಲ್ಲಿ ಪ್ರಶಾಂತ್ ಸರ್, ಇಲ್ಲಿ
Left side, left left.
ಹೊಸ ಅಧ್ಯಾಯ ಅಂತ ಹೇಳ್ತಾ ಇದ್ದೀರಾ. ಸೊ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಏನೋ ಚೇಂಜಸ್ ಇರುತ್ತಾ? ಜೊತೆಗೆ
Mic.
ಎಲ್ಲಿ ಹೀರೋ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಹೇಳ್ತೀನಿ,
ಸರ್, ಜೊತೆಗೆ ನಿಮ್ ಪಕ್ಕದಲ್ಲಿ ಇರೋರ್ಗೆ ಅವ್ರಿಗೊಂದು question.
Alok sir.
Alok Alok sir.
One at a time ಅವ್ರಿಗೆ ಕೇಳಿ first.
ಹಾ, Alok sir,
First Prashanth sir answer
Prashanth
Bigg Boss ಬಿಗ್ ಬಾಸ್ ಮನೆ ಏನೋ ಚೇಂಜಸ್ ಇರುತ್ತಾ ಹೊಸ ಅಧ್ಯಾಯಕ್ಕೆ?
ಮಾಡ್ಬಿಡ್ಲಿ.
ಹೌದೌದು, ಚೇಂಜ್ ಇರುತ್ತೆ. ಬಟ್ ದಯವಿಟ್ಟು ಎಪಿಸೋಡ್ ನೋಡಿ. ಎಲ್ಲ ನಾವು ಹೇಳ್ಬಿಟ್ರೆ ಬಾರ್ ಬಾರ್ ಏನು ಹೇಳ್ತಾರೆ.
ಇಂಡಿಯನ್ ಇಂಡಿಯನ್ ಟಾಯ್ಲೆಟ್ ಆಗ್ತದೆ.
ಸರ್ ಅಲೋಕ್ ಸರ್, ನೀವು ಮೊದ್ಲಿಗೆ ಮಾತಾಡ್ಬೇಕಾದ್ರೆ ಬಿಗ್ ಬಾಸ್ ಎಲ್ಲಾ ಕಡೆ ಚೆನ್ನಾಗ್ ಆಗ್ತಿದೆ, ಸೌತ್ ನಾರ್ತ್ ಎಲ್ಲಾ ಕಡೆ ಚೆನ್ನಾಗ್ ಆಗ್ತಿದೆ ಅಂತ ಅಪ್ರಿಸಿಯೇಷನ್ ಬಂತು. ನಾನು ಆಗ್ಲೇ ನನ್ನ ಕಲೀಗ್ ಶಾರದಾ ಅವ್ರದ್ದು ಹೇಳ್ದಾಗೆ ನಾನು ಸುದೀಪ್ ಸಾರಿ ಕೇಳಲ್ಲ, ನಿಮ್ಗೆ ನೇರವಾಗಿ ಕೇಳ್ತೀನಿ. ಸಲ್ಮಾನ್ ಖಾನ್ಗೆ ಬಿಗ್ ಬಾಸ್ ಏಯ್ಟೀನ್ಗೆ ಹತ್ತತ್ರ ಮುನ್ನೂರ ಐವತ್ತ ಐವತ್ತು ಕೋಟಿ ರೆಮ್ಯುನರೇಷನ್ ಸಿಕ್ಕಿದೆ ಅಂತ ಒಂದು ರೂಮರ್ಸ್ ಇದೆ. ಸೊ ಸುದೀಪ್, ನಿಮ್ಮ ಕನ್ನಡದಲ್ಲಿ ಸುದೀಪ್ ಸರ್ಗೆ ನಿಮ್ಮ ಕಂಪ್ನಿ ಅಥವಾ ನೀವು ಎಷ್ಟು ಸಂಭಾವನೆ ಕೊಟ್ಟಿದ್ದೀರಾ?
ಏನ್ ಸರ್?
Thank you.
Thank you for the question. Let me understand what the question, then I'll answer.
Actually ಒಳ್ಳೆ question.
You just believe that there's only three fifty-four crores. Yeah, they, see, uh, you know, market news are uh, more also. I hear in the Hindi market, people talk about thousand crores also.
Sir, ಕನ್ನಡದಲ್ಲ ಅಷ್ಟು ದೊಡ್ಡ ಮಟ್ಟದಲ್ಲಿ ಸುದೀಪ್ ಸರ್ ಅಂದ್ರೆ ಅವರು ನಡ್ಕೊಳ್ಳೋದ್ರಿಂದ ಆಗ್ಬೋದು, ನಿಮ್ಮ
Yeah, they are so valuable.
Wait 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 let him talk in the mic.
Sir exactly. But ಅಲ್ಲಿನ ನೋಡುವಂತ ವ್ಯೂವರ್ಸ್ ಆಗಿದ್ರು ಕೂಡ ಕನ್ನಡದಲ್ಲಿ ಈಗ ನಾವು ಬೇರೆ ಭಾಷೆಯಲ್ಲಿ ತಗೊಂಡಾಗ ಕನ್ನಡ ಬಿಗ್ ಬಾಸ್ ಹಿಂದಿ ಆದ್ಮೇಲೆ ಸಕ್ಸಸ್ಫುಲಿ ಆಗಿದ್ದು ಕನ್ನಡದಲ್ಲಿ ಅತಿ ಹೆಚ್ಚು. ಅದ್ರ ಕಾಂಟ್ರಿಬ್ಯೂಷನ್ ಸುದೀಪ್ ಸರ್ದು ಇರುತ್ತೆ, what ever ನಿಮ್ಮ ಕಂಪ್ನಿದು ಇರುತ್ತೆ, ವಯಕಮ್ ಅದು ಇರುತ್ತೆ. ಸೊ ನಾನು ಜನರಲಿ ನೀವು ಆಗ್ಲೇ ಹೇಳಿದಾಗ ಒಳ್ಳೆ ಚೆನ್ನಾಗಿ ಎಲ್ಲ ಕಡೆ ಹೋಗ್ತಾ ಇದೆ ಅಂದಾಗ, ಸೊ what about ಸಂಭಾವನೆ ಅಂದ್ರೆ ರೆಮ್ಯುನರೇಷನ್ ಎಷ್ಟು ಕೊಟ್ಟಿರ್ತೀರಾ ಅಂತ, ಅಂದ್ರೆ eleven.
In short he's telling sir, Sir Prashanth, ನಾನು ಹೇಳ್ತೀನಿ ಬಿಡಿ. What is telling, what are paying there is okay, but we Kannadigas want to see Sudeep sir being paid more.
Exactly.
Uh, no.
Being being my younger brother, today I understand the value of having a brother. I need better family like this. I need more people like this in my life who think good for me. ಆ Sharada ಇಷ್ಟು ಕನ್ಸರ್ನ್ ಅಲ್ಲಿ ಕೇಳಿಲ್ಲ, ಅವ್ರದ್ದು ಬೇರೆ ಲೆಕ್ಕಾಚಾರ ಇತ್ತು ಅವ್ರದ್ದು.
Sir, noted. Sir, noted. Sir, request noted. Thank you for sharing your feelings. Request noted.
Prashanth sir, Prashanth sir, ಇಲ್ಲಿ ಈಗ
Anybody else? ಅವ್ರಿಗೆ ಬ್ಯಾಕ್ ರೋ ಅಲ್ಲಿ ಅವ್ರಿಗೆ ಮೈಕ್ ಕೊಟ್ಟಿಲ್ಲ.
ಹೌದು, ಮೈಕ್ ಪಾಸ್ ಮಾಡಿ ದಯವಿಟ್ಟು, ಲಾಸ್ಟ್ ಲೈನ್.
ರೈಟ್, ನೋ ನೋ ಪರವಾಗಿಲ್ಲಮ್ಮ, ಇನ್ನೊಂದು ಟೆನ್ ಮಿನಿಟ್ಸ್ ತಗೊಳ್ಳಿ.
ಸರ್ ಈಗ
ಅಲ್ಲಿ ತುಂಬಾ ಹಿಂದೆ ಅವರು ಯಾರು ಕೇಳಿ.
ಅದೇ ಅದೇ ಅದೇ.
ಓಕೆ, ಒಂದು ಒಂದು ನಿಮಿಷ ಪ್ರಶಾಂತ್ ಅವರೇ, ಈಗ ಸುದೀಪ್ ಸರ್ ಲೆವೆನ್ ಮಾಡಲ್ಲ ಅಂದಮೇಲೆ ಒಂದಷ್ಟು ಜನದ ಹೆಸರುಗಳು ಓಡಾಡ್ತು, ನೀವು ಯಾಕೆ?
ಏಯ್, ಒಂದೇ ಓಡಾಡಿದ್ದು.